ಕಾಳಿನ ಮೊಳಕೆ ತರಿಸಿ ಸಾರು ಮಾಡುವ ಅಂತೇಳಿ ಈಗ ನಿನ್ನೆ ನೆನೆಸಿಟ್ಟಿರೋ ಇದನ್ನು. ನೋಡಿ ಫ್ರೆಂಡ್ಸ್, ನಾಳೆ ಹಬ್ಬಕ್ಕೆ ಪಚ್ಚೆಸರು ಕಾಳಿನ ಮೊಳಕೆ ತರಿಸಿ ಸಾರು ಮಾಡುವ ಅಂತೇಳಿ ಈಗ ನಿನ್ನೆ ನೆನೆಸಿಟ್ಟಿರೋ ಇದನ್ನು. 1 kg ಅದೆಯಮ್ಮ? ಅರ್ಧ kg ನೆನೆಸಿಟ್ಟು ಇವತ್ತು ಬೆಳಿಗ್ಗೆನೆ ಕಟ್ಟಿಡೋದು. ನೀರು ತೆಗೆದಾಕಬೇಕಿತ್ತು, ಇದ್ರಾಗ ಸಕ್ಕರೆ ಇತ್ತು.
ಹಾಯ್ ಎಲ್ರಿಗೂ ನಮಸ್ಕಾರ. Honnavar lifestyle ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go. Friends, ಇವಾಗ ನಾನು ಸಿಂಗಾರಿಗೆ ಮತ್ತು ಚಂದವಿಗೆ ಅಕ್ಕಚ್ಕೊಡ್ತಾ ಇದ್ದೀನಿ. ಟೈಮ್ ಒಂದು 9:30 ಆಯಿತು. ಇವತ್ತು ಸಿಕ್ಕಾಪಟ್ಟೆ ಮೋಡ, ಬಿಸಿಲೇ ಇಲ್ಲ. ಹಾಗೆ ಇವತ್ತು ಸಂತೋಷ್ ಅಣ್ಣ ತೆಂಗಿನಕಾಯಿ ಕೊಯ್ಲು ಮಾಡೋದಕ್ಕೆ ಬಂದಿದ್ದಾರೆ. ಹಾಗೆಯೇ ತೋಟಕ್ಕೆ ಹೋಗಬೇಕು. ಇವತ್ತು ಬೇರೆ ಸೋಮವಾರ, ಅಡುಗೆ ಆಗಬೇಕು. ಸೊ ಸುಮಾರಷ್ಟೆಲ್ಲ ಉಂಟು. ಅದನ್ನು ಶುರು ಮಾಡೋಣ, let's go. ನೋಡಿ ಅವಳ ಸುಕ್ಕ ಏನೇ.
ನೋಡಿ ಫ್ರೆಂಡ್ಸ್, ಟೈಮ್ ಈಗ 1:30 ಆಯಿತು. ಇನ್ನು ಊಟ ಆಗಿಲ್ಲ, ಸ್ನಾನ ಎಲ್ಲ ಆಗಿ ಅಡುಗೆ ಎಲ್ಲ ಮುಗೀತು. ತೆಂಗಿನಕಾಯಿ ಕೊಯ್ತಾ ಇದ್ದಾರೆ ನೋಡಿ. ಹಾಗಾಗಿ ಇವತ್ತು ಸ್ವಲ್ಪ ಊಟಕ್ಕೆ ಲೇಟು. ಹಾಗೆ ಅಂದರೆ ತೆಂಗಿನಕಾಯಿ ಕೊಯ್ಲನ್ನು ಮುಗಿಸ್ಕೊಂಡು ಊಟ ಮಾಡ್ತಾರೆ. ಹಾಗಾಗಿ ನಾನು ಇವಾಗಲೇ ಒಂದು ರೌಂಡ್ ನಿಮಗೆ ತೆಂಗಿನಕಾಯಿ ಕೊಯ್ಲನ್ನು ತೋರಿಸ್ತೀನಿ. ಮತ್ತು ಏನಂತಂದರೆ ತೆಂಗಿನಕಾಯಿಗೆ ರೇಟು ತುಂಬ ಇದೆ, ಅಡಿಕೆಗೆ ರೇಟ್ ಇಲ್ಲ, ತೆಂಗಿನಕಾಯಿಗೆ ತುಂಬ ರೇಟ್ ಉಂಟು. ಸೊ ನಮ್ಮದು ಸುಮಾರಷ್ಟು ಉಂಟು ತೆಂಗಿನ ಮರ ಎಲ್ಲ. ನಾವು ತೆಂಗಿನಕಾಯಿನೆಲ್ಲ ಸೇಲ್ ಮಾಡ್ತೀವಿ. ಮತ್ತು ನಮಗೆ ತಿನ್ನೋದಕ್ಕೆ ಎಷ್ಟು ತೆಂಗಿನಕಾಯಿ ಬೇಕು ನೋಡಿ ಅಷ್ಟು ಇಟ್ಕೊಂಡು ಆಮೇಲೆ ಒಂದು ವರ್ಷಕ್ಕೆ ತೆಂಗಿನೆಣ್ಣೆಯನ್ನು ಈ ಟೈಮಲ್ಲೇ ಮಾಡ್ತೀವಿ. ಹಾಗಾಗಿ ಇದೇ ಕೊಯ್ಲಲ್ಲಿ ತೆಂಗಿನಕಾಯಿಯನ್ನು ತೆಗೆದಿಟ್ಕೊಳ್ಬೇಕು ಎಣ್ಣೆ ಮಾಡೋದಕ್ಕೋಸ್ಕರ. ಹಾಗಾಗಿ ತಿನ್ನೋದಕ್ಕೆ ಮತ್ತು ಎಣ್ಣೆ ಮಾಡಿಸೋದಕ್ಕಂತ ತೆಂಗಿನಕಾಯಿನ ಇಟ್ಟು ಉಳಿದಿರೋದನ್ನೆಲ್ಲ ಸೇಲ್ ಮಾಡ್ತೀವಿ. ಹಾಗೆ ಸ್ವಲ್ಪ ಹಣ ಸಿಗುತ್ತೆ ನಮಗೆ ಈಗ ತೆಂಗಿನಕಾಯಿ ಈ ಸರಿ ಮಾರಾಟ ಮಾಡೋದ್ರಿಂದ. 1 kgಗೆ 50 ರೂಪಾಯಿ ಉಂಟು ಈಗ ಹೊನ್ನಾವರದಲ್ಲಿ. ಇನ್ನು ಬೇರೆ ಕಡೆಯೆಲ್ಲ ಜಾಸ್ತಿ ಇರುತ್ತೆ. ನಮಗೆಲ್ಲ ಸಿಗೋದು ಅಂದರೆ ಇವಾಗ ಸೇಲ್ ಮಾಡಿದ್ರೆ 50 ರೂಪಾಯಿ ಸಿಗುತ್ತೆ ಅಷ್ಟೇ. ಇನ್ನು ಕೆಲವೊಬ್ಬರು 60, 70 ಹೀಗೆಲ್ಲ ಉಂಟು. ಸೊ kgಗೆ 50 ರೂಪಾಯಿ ಉಂಟು ನಮ್ಮ ಹೊನ್ನಾವರದಲ್ಲಿ ಇವಾಗ. ನೋಡೋಣ ನಮ್ಮದು ತೆಂಗಿನಕಾಯಿ ಮಾರಾಟದ ಬಗ್ಗೆ ಎಷ್ಟು ರೇಟ್ ಸಿಕ್ಕಿರುತ್ತೆ ಅಂತ ನಾನು ನಿಮಗೂ ಕೂಡ ತಿಳಿಸ್ತೀನಿ. ಈಗ ಬನ್ನಿ ಸಂತೋಷನ ತೆಂಗಿನಕಾಯಿ ಕೊಯ್ಲನ್ನು ಹೇಗೆ ಮಾಡ್ತಿದ್ದಾರೆ ಅಂತ ನೋಡೋಣ.
ಅತ್ಲಾಗಲ್ಲಿಲ್ಲ ಮಗೆಲ್ಲ.
ಫ್ರೆಂಡ್ಸ್, ನಾಳೆನೇ ಸಂಕ್ರಾಂತಿ ಹಬ್ಬ. ಹಾಗೆಯೇ ಹಬ್ಬ ಅಂತಂದಮೇಲೆ ಏನಾದರೂ ಸ್ಪೆಷಲ್ ತಿಂಡಿ ತಿನಿಸು ಇದ್ದೇ ಇರಬೇಕು. ಅದರಲ್ಲೂ ಸಿಹಿ ತಿಂಡಿಗಳು, ಕಜ್ಜಾಯ ಈ ಥರದ್ದು ಇರಲೇಬೇಕಾಗ್ತದೆ. ಹಾಗಾಗಿ ನಮ್ಮನೇಲಿ ಏನು ಮಾಡುವ ಅಂತ ಯೋಚನೆ ಮಾಡಿದಾಗ ನನಗೆ ತಟ್ಟಂತ ನೆನಪಾಯಿತು ಫ್ರೆಂಡ್ಸ್. ಯಾಕೆಂತಂದರೆ ತುಂಬ ದಿನ ಆಗಿತ್ತು ಕಜ್ಜಾಯ ತಿಂದೇ. ಗಣೇಶ ಚತುರ್ಥಿಯಲ್ಲಿ ಯಾರ್ದೋ ಮನೇಲಿ ಮಾಡಿದ್ದನ್ನು ನಮ್ಮ ಮನೆಗೆ ಕೊಟ್ಟಿದ್ದರು. ಅವತ್ತು ತಿಂದಿದ್ದು, ಅದಾದಮೇಲೆ ನಮ್ಮ ಮನೇಲಿ ಮಾಡಿಲ್ಲಾಗಿದ್ದರು. ಸೊ ಸಂಕ್ರಾಂತಿಗೆ ಮಾಡುವ ಅಂತ ಅಂದ್ಕೊಂಡು ಇವಾಗ ಬೆಲ್ಲ ಪಾಕ ಮಾಡೋದಕ್ಕೆ ಇಟ್ಟು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಸೊ ಸಂಕ್ರಾಂತಿಗೆ ನಮ್ಮ ಮನೇಲಿ ಈ ವರ್ಷ ಸ್ಪೆಷಲ್ ಬಂದು ಕಜ್ಜಾಯ. ನಾವೆಲ್ಲ ಜಾಸ್ತಿಯಾಗಿ ಹತ್ರಸ ಅಂತ ಹೇಳ್ತೇವೆ. ಸೊ ನಿಮ್ಮಲ್ಲೆಲ್ಲ ಜಾಸ್ತಿ ಜನ ಕಜ್ಜಾಯ ಅಂತ ಹೇಳ್ತಾರೆ ಅಲ್ವ? ನಾನು ಕೂಡ ಯೂಟ್ಯೂಬಲ್ಲೆಲ್ಲ ನೋಡಿದಾಗ ಜಾಸ್ತಿ ಹತ್ರಸ ಅನ್ನೋದಕ್ಕಿಂತ ಕಜ್ಜಾಯ ಅಂತ ಕಳ್ತಾರೆ. ಹಾಗೆ ಗಣೇಶ ಚತುರ್ಥಿಗೆ, ನವರಾತ್ರಿಗೆ, ದೀಪಾವಳಿಗೆ ಎಲ್ಲದಕ್ಕೂ ಕೂಡ ವಿಶೇಷ ಇದು. ಸೊ ಬಿಸಿ ಬಿಸಿ ಕಜ್ಜಾಯವನ್ನು ಈಗ ಮಾಡಿ ನಿಮಗೆ ಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ಸೊ ಹೇಗೆ ಬರುತ್ತೆ ಅಂತ ಕೊನೆವರೆಗೂ ನೋಡಬೇಕಾಯ್ತಾ ನೀವು. ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಲ್ಲವನ್ನು ಪಾಕ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಇದಿನ್ನೂ ಪಾಕ ಆಗಿಲ್ಲ, ಒಂದು 5 ನಿಮಿಷ ಆಯಿತು. ಇನ್ನೂ ಒಂದು 5 ನಿಮಿಷ ಬೇಕಾಗ್ಬೋದು ಅಂತ ಅನಿಸುತ್ತೆ. ಪಾಕ ಚೆನ್ನಾಗಿ ಬರಲಿ. ನೋಡಿ ಫ್ರೆಂಡ್ಸ್, ಪಾಕ ಆಗಿದೆ. ನಾನು ಇಲ್ಲಿ ನೀರಲ್ಲಿ ಎಲ್ಲ ಹಾಕಿ ಟೆಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಈ ಪಾಕಕ್ಕೆ ನಾನು ಬಿಳಿ ಎಳ್ಳನ್ನು ಸ್ವಲ್ಪ ಹಾಕ್ಕೊಳ್ತೀನಿ. ಅದಾದಮೇಲೆ ಅಕ್ಕಿ ಹಿಟ್ಟು ಬೇಕು ನೋಡಿ. ಅಕ್ಕಿ ಹಿಟ್ಟಿಗೆ ನಾನು ಒಂದು 2ರಿಂದ 3 ಏಲಕ್ಕಿಯನ್ನು ಹಾಕ್ಕೊಂಡು ಇದ್ರ ಜೊತೆಗೆ ಪೌಡ್ರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಇದರ ಪೌಡ್ರನ್ನೆಲ್ಲ ನಿಧಾನಕ್ಕೆ ಹಾಕ್ಕೊಳ್ತಾ ತಿರ್ಸ್ತಾ ಹೋಗಬೇಕು. ನೋಡಿ, ಹಿಟ್ಟನ್ನು ಕಾಯಿಸಿ ಈಗ ಅದರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಇಟ್ಟಿದ್ದೀನಿ. ಅದು ಈಗ ಬಿಸಿ ಎಲ್ಲ ಹೋಗಬೇಕು, ತುಂಬ ಬಿಸಿ ಉಂಟು, ಹಾಗಾಗಿ ಮುಟ್ಟೋದಕ್ಕೆಲ್ಲ ಆಗೋದಿಲ್ಲ ನೋಡಿ. ಇದು ತಣ್ಣಾದಮೇಲೆ ಹಿಟ್ಟು ಸ್ವಲ್ಪ ಗಟ್ಟಿ ಆಗ್ತದೆ, ಆಮೇಲೆ ಒಳ್ಳೆ ಹದಕ್ಕೆ ಬರ್ತದೆ ಅಂತ. ಈಗ ಇದು ಬಿಸಿ ಆರಬೇಕು. ನಾಳೆ ಫ್ರೆಂಡ್ಸ್ ನಮ್ಮದು ಅಶ್ವತ್ಥಕಟ್ಟೆ ಪೂಜೆ ಉಂಟು ಸಂಕ್ರಾಂತಿಗೆ. ಅದಕ್ಕೆ ಇವತ್ತೇನೆ ಎಲ್ಲ ಇಲ್ಲಿ ಸ್ವಲ್ಪ ಕಸ ಗುಡಿಸಿ ಕಟ್ಟೆನೆಲ್ಲ ತೊಳೆದು ಇಡುವಂತ ಇದ್ದೀವಿ. ಮತ್ತು ಎಲ್ಲನೆಲ್ಲ ಸಗಣಿಯನ್ನು ಗುಡಿಸ್ಬೇಕು. ಹಾಗಾಗಿ ಇವತ್ತು ದಿನ ಮಾಡಿಟ್ಟರೆ ನಾಳೆ ಬೆಳಿಗ್ಗೆನೇ ಸಗಣಿ ಎಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕ್ಲಿಕ್ಕಾಗ್ತದೆ. ನಾಳೆ ಬೆಳಿಗ್ಗೆನೇ ಸಗಣಿ ಎಲ್ಲ ಸಾರಿಸೋದಂತಂದರೆ ಗುಡಿಸಿ ಮತ್ತು ಇಲ್ಲೆಲ್ಲ ತೊಳೆದು ಬಿಟ್ಟರೆ ಒದ್ದೆ ಇರ್ತದೆ ನೋಡಿ. ಹಾಗಾಗಿ ಇವತ್ತು ದಿನ ಮಾಡಿಟ್ಟರೆ ನಾಳೆ ಎಲ್ಲ ಬೇಗ ಕೆಲಸ ಸಲೀಸಾಗ್ತದೆ ಅಂತ ಅಂದ್ಬಿಟ್ಟು ಈಗ ಸಂಜೆ ಟೈಮಲ್ಲಿ ನಾನು ಮತ್ತು ಅಮ್ಮ ಈ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ಅಂದರೆ ಮರದ ಎಲೆಗಳೆಲ್ಲ ಉದುರ್ತಾ ಇರ್ತವೆ, ಹಾಗಾಗಿ ಪದೇ ಪದೇ ಕ್ಲೀನ್ ಮಾಡ್ತಾ ಇರಬೇಕಾಗ್ತದೆ.
ಕಜ್ಜಾಯ ಹೇಗೆ ಬಂದಿದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಆಗಲಿಲ್ಲ. ಚೆನ್ನಾಗಿ ಬಂದಿದೆಯೋ ಇಲ್ವೋ ಅನ್ನೋದನ್ನು ಸುಮ್ಮನೆ ಗೆಸ್ ಮಾಡಿ ಕಾಮೆಂಟ್ ತಿಳಿಸಿ ನೋಡುವ. ನಾಳಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ ನಮ್ಮನೇಲಿ ಸಂಕ್ರಾಂತಿ ಹಬ್ಬವನ್ನು ಹೇಗೆ ಆಚರಣೆ ಮಾಡ್ತೀವಿ ಅನ್ನೋದನ್ನು ಕೂಡ ಸ್ಪೆಷಲ್ ವಿಡಿಯೋದೊಂದಿಗೆ ನಾಳೆ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ಲರೂ ಕೂಡ ವಿಡಿಯೋವನ್ನು ತಪ್ಪದೇನೆ ನೋಡಿ.